ಬೆಳಿಗ್ಗೆ ಬೆಳಗ್ಗೆ ಎದ್ದು ಟೀ ಕುಡಿಯೋದ್ರ ಬಗ್ಗೆ ನೀವೇನು ಹೇಳ್ತೀರಾ? ಆ್ಯಂಡ್ ಅದು ಬದಲಾಗಿ ಹಾಗಿದ್ರೆ ಏನು ಕುಡಿಬೋದು? ಫಸ್ಟ್ ಆಫ್ ಆಲ್ ನಾನು ಹೇಳೋದು, ಬೆಳಗ್ಗೆ ಬೆಳಗ್ಗೆ ಎದ್ದು ಏನನ್ನೇ ಆದರೂ ಯಾಕೆ ಕುಡಿಬೇಕು ಅಂತ. ಇದೆಲ್ಲ ನಾವು ಅಂದರೆ ಅಭ್ಯಾಸ ಮಾಡ್ಕೊಂಡಿರೋದು. ಹೇಗೆ ಒಬ್ಬ ಮದ್ಯಪಾನ ವ್ಯಸನಿಗೆ ಸಂಜೆ ಆದರೆ ಒಂದಿಷ್ಟು ಬೇಕು ಅಂತ ಅವ್ರು ಹೇಳ್ತಾರೋ, ಇದು ಏನು ಸಹಜವಾಗಿ ಬಂದಿದ್ದಲ್ಲ ಅಲ್ವಾ, ಅಭ್ಯಾಸದಿಂದ ಬಂದಿದ್ದು. ಅದಿಷ್ಟು ಇಷ್ಟೇ, ನನಗೇನು ಜಾಸ್ತಿ ಬೇಡ, ಇಷ್ಟೇ ಬೇಕು ಅಂತ ಏನು ತಗೋತಾರಲ್ವ, ಹಾಗೆಯೇ ನೀವು ಟೀ ಕುಡಿಯೋರು ಅಷ್ಟೇ ತಾನೇ ಹೇಳೋದು. ಅಲ್ಲ, ಜಾಸ್ತಿ ಅಲ್ದಿದ್ರೂ ಪರವಾಗಿಲ್ಲ ಮೇಡಮ್, ಎರಡೇ ಸತಿ ಕುಡಿಯೋದು, ಅದು ಇಷ್ಟೇ ಕುಡಿಯೋದು, ಇಷ್ಟಾದರೂ ಬೇಕು.
ರಾತ್ರಿ 7 ಗಂಟೆ ಆದರೂ ಬೇಕು.
ಮತ್ತು ಅಷ್ಟೇ ಕುಡಿಯೋದು ಅಲ್ಲಿಗೆ ನಿಲ್ತಿಲ್ಲ. ನೀವು ಒಮ್ಮೊಮ್ಮೆ ಹೊರಗಡೆ ಹೋಗಿರ್ತೀರಾ, ರಿಲೇಟಿವ್ಸ್ ಮನೆಗೆ ಹೋಗಿರ್ತೀರಾ ಎಸ್ಪೆಷಲಿ, ಅಲ್ಲಿ ಅವರು ಟೀ ಮಾಡ್ತಾರೆ, ನಿಮಗೆ ಸೇರತ್ತ ಅದು? ಹಾಂ, ವಾಪಸ್ ಮನೆಗೆ ಬಂದು ಅಯ್ಯೋ ಅದು ಏನು ಟೀ ಅಂತ ಕೊಟ್ರೇನೋ, ಚೆನ್ನಾಗಿರಲಿಲ್ಲ, ಮಾಡು ಮತ್ತೆ ಅಂತ ಹೇಳಿ ಮನೇಲಿ ಮಾಡ್ಕೊಂಡು ನೀವು ಕುಡಿತೀರಾ. ಯಾಕೆ? ಯಾಕಂದರೆ you are addicted to that particular brand ಅಂತ. ಹೇಗೆ ಮದ್ಯಪಾನ ವ್ಯಸನಿಗಳಿಗೆ ಒಂದೊಂದು ಬ್ರ್ಯಾಂಡ್ ಇರ್ತದಲ್ಲ ಅವರದ್ದೇ ಆದದ್ದು, ಹಾಗೆ ನಮ್ಮ ಚಹಾ ಪ್ರಿಯರಿಗೂ ಕೂಡ ಅವರದ್ದೇ ಆದ ಒಂದೊಂದು ಬ್ರ್ಯಾಂಡ್ ಇರುತ್ತೆ. ಅವ್ರಿಗೆ ಅದು ಕುಡಿದ್ರೆ ಮಾತ್ರ ಚಹಾ ಅಂತ ಅನ್ಸುತ್ತೆ. ಅದು ಬಿಟ್ಟರೆ ಹೋಟೆಲಿಂದ ಸೇರುತ್ತೆ. ಹೋಟೆಲಿಂದ ಯಾಕೆ ಸೇರುತ್ತೆ ಯೋಚನೆ ಮಾಡಿದ್ದೀರಾ? ಯಾಕಂದರೆ ಅಲ್ಲಿ ಟೇಸ್ಟಿಂಗ್ ಪೌಡರ್ಸ್ ಹಾಕಿರ್ತಾರೆ, ಅದನ್ನು ಟೇಸ್ಟಿಯಾಗಿ ಮಾಡಿರ್ತಾರೆ, ಬಂದ ಕಸ್ಟಮರ್ಸಿಗೆ ಖುಷಿ ಆಗಬೇಕು ಅಂತ. ಬಟ್ ನೀವು ನೆಂಟರ ಮನೆಗೆ ಹೋದರೆ ರಿಲೇಟಿವ್ಸ್ ಮನೆಯಲ್ಲಿ ನಿಮಗೆ ಟೇಸ್ಟಿಂಗ್ ಪೌಡರ್ ಹಾಕಿರಲ್ಲ, ಅವ್ರ ಮನೇಲಿ ಡೈಲಿ ಏನು ಚಹಾ ಮಾಡ್ತಾರೆ ಆ ಪೌಡ್ರಿಂದ ನಿಮಗೆ ಮಾಡಿಕೊಟ್ಟಿರ್ತಾರೆ. ಹಾಗಾಗಿ ನೀವು ಆಲ್ರೆಡಿ ಅಡಿಕ್ಟ್ ಆದ ಬ್ರ್ಯಾಂಡ್ ಬಿಟ್ಟು ಬೇರೆ ಬ್ರ್ಯಾಂಡಿನ ಚಹಾ ಕುಡಿದ್ರೆ ನಿಮಗೆ ಚಹಾ ಅಂತ ಅನಿಸಲ್ಲ. ಅರ್ಥ ಆಯ್ತಾ? ಸೊ ಈ ಚಹಾ ಅನ್ನುವ ಹೆಸರಲ್ಲಿ ನಾವು ಈಗ ವಿಷ ಕುಡಿತಾ ಇರೋದು. ಆ ಚಹಾ ಅನ್ನುವಂಥದ್ದು ನಿಮ್ಮನ್ನು ವ್ಯಸನಿಗಳನ್ನಾಗಿ ಮಾಡ್ತಾ ಇದೆ, ನಿಮ್ಮ ಮೆಟಬಾಲಿಸಮನ್ನು ಹಾಳು ಮಾಡ್ತಾ ಇದೆ. ಚಹಾ ಅನ್ನುವ ಕಾನ್ಸೆಪ್ಟನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಚಹಾ ಅನ್ನುವಂಥದ್ದು ಆ ಎಲ್ಲಿ ಚಹಾದ ಬೆಳೆಗಳು ಬೆಳೀತಾರಲ್ವ ಆ ತಂಪು ಪ್ರದೇಶಗಳಲ್ಲಿ ಆ ಚಿಗುರೆಲೆಗಳನ್ನು ತೆಗೆದುಕೊಂಡು ಅದನ್ನು ನೀರಿಗೆ ಹಾಕಿ ಕುದಿಸಿ ಅವ್ರು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದರಲ್ಲಿ ತುಂಬ ಒಳ್ಳೆಯಾಗಿ ರಿಚ್ ಆ್ಯಂಟಿ ಆಕ್ಸಿಡೆಂಟ್ಸ್ಗಳಿರುತ್ತೆ, ನಿಮ್ಗೆ ಅದರಿಂದ ತುಂಬ ಫ್ರೆಶ್ನೆಸ್ ಫೀಲ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅಲ್ಲಿ ಕುಡಿಯೋಕ್ಕೆ ಪ್ರಾರಂಭ ಆಯಿತು. ಬಟ್ ಅದೀಗ ಬದಲಾಗ್ತಾ ಆಗ್ತಾ ಆಗ್ತಾ ಅದು ಎಷ್ಟು ಅದು ಮ್ಯಾನಿಪ್ಯುಲೇಟ್ ಆಗಿಬಿಟ್ಟಿದೆ ಅಂತಂದರೆ ಚಹಾದ ಮೂಲಭೂತ ಗುಣಧರ್ಮವನ್ನೇ ಅದು ಕಳ್ಕೊಂಡಿದೆ. ಚಹಾ ಬೇಸಿಕಲಿ ಇರುವಂಥದ್ದು ಒಗರು ಪ್ರಧಾನ ಟೇಸ್ಟ್, ಒಗರು ರುಚಿ ಇರುವಂಥದ್ದು. ನಾವು ಅದಕ್ಕೆ ಹಾಲು ಹಾಕಲಿಕ್ಕೆ ಶುರು ಮಾಡಿದ್ವಿ, ಸಕ್ಕರೆ ಹಾಕಲಿಕ್ಕೆ ಶುರು ಮಾಡಿದ್ವಿ, ಇತ್ತೀಚೆಗೆ ಹೆಲ್ತ್ ಫ್ರೀಕ್ಗಳೆಲ್ಲ ಬೆಲ್ಲ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದರು, ಯಾಲಕ್ಕಿ ಹಾಕ್ಲಿಕ್ಕೆ ಶುರುವಾಯಿತು, ಮಸಾಲೆ ಟೀ ಅಂತ ಬಂತು, ಇನ್ನೇನೇನು ಅದೇ ತುಳಸಿ, ಏನೇನೋ ಅಶ್ವಗಂಧ, ಶುಂಠಿ ಏನೇನೋ ಸೇರ್ತು ಅದಕ್ಕೆ. ಎಲ್ಲ ಸೇರ್ಕೊಂಡು ಇವಾಗ ಏನಾಗ್ಬಿಟ್ಟಿದೆ, ಆ ಚಹಾ ಹೇಳೋದ್ರದ್ದು ಮೂಲಭೂತ ಅಸ್ತಿತ್ವವೇ ಮರ್ತೋಗ್ಬಿಟ್ಟಿದೆ. ಇವಾಗ ಏನಾದರೂ ನಾನು ನಿಮಗೆ ಚಹಾ ತೋಟದಿಂದ ಚಹಾದು ಫ್ರೆಶ್ ಲೀವ್ಸ್ ತಂದು ಕುದಿಸಿ ಕೊಟ್ಟರೆ ನೀವು ಒಬ್ಬರೂ ಕುಡಿಯೋದಿಲ್ಲ.
ಖಂಡಿತ ಹೌದು. ಯಾಕಂದರೆ ಆ ನಿಜವಾದ ಟೀ ಅನ್ನೋ ಕಾನ್ಸೆಪ್ಟ್ ಬಂದಿದ್ದು ಹಾಗೆ. ಬಟ್ ಅದಿವಾಗ ಮ್ಯಾನಿಪುಲೇಟ್ ಆಗ್ತಾ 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 ನಿಮಗೆಲ್ಲರಿಗೂ ಚಹಾ ಅನ್ನೋ ಹೆಸರಲ್ಲಿ ನೀವು ನಿಜವಾದ ಚಹಾ ಕುಡಿತಿರೋದಲ್ಲ. ಆ ಚಹಾದಲ್ಲಿ ಒಂದಿಷ್ಟು ಆ್ಯಡೆಡ್ ಕಲರ್ಸ್ ಇದೆ, ಚಂದ ಕಲರ್ ಬರಬೇಕು, ಟೀ ನೋಡಿದಾಗ ನಿಮಗೆ ವಾವ್ ಅಂತ ಅನ್ನಿಸ್ಬೇಕು. ಅದರಲ್ಲಿ ಒಂದಿಷ್ಟು ಫ್ಲೇವರ್ಸ್ಗಳು ಆ್ಯಡ್ ಆಗಿದೆ, ಆ ಫ್ಲೇವರ್ಗಳು ನಿಮಗೆ ಖುಷಿಯನ್ನು ಕೊಡಬೇಕು. ಟೇಸ್ಟಿಂಗ್ ಏಜೆಂಟ್ಗಳು ಅದರಲ್ಲಿ ಆ್ಯಡ್ ಆಗಿರುತ್ತೆ. ಸೊ that ಒಮ್ಮೆ ನೀವು ಒಂದು ಬ್ರ್ಯಾಂಡಿಂದನ ಕುಡಿದ್ರೆ ಬೇರೆ ಬ್ರ್ಯಾಂಡಿನ ಯಾವುದೇ ಚಹಾ ನಿಮಗೆ ಸೇರಬಾರ್ದು, ಆ ರೀತಿ ಅದರಲ್ಲಿ ಟೇಸ್ಟಿಂಗ್ ಏಜೆಂಟ್ಗಳಾಗಿರುತ್ತೆ, ಸೇರಿಸ್ತಾರೆ. ಸೊ ಪ್ರಿಸರ್ವೇಟಿವ್ಸನ್ನು ಹಾಕಿರ್ತಾರೆ, ಎಷ್ಟೊಂದು ಅನಗತ್ಯವಾದಂತಹ ದ್ರವ್ಯಗಳು ಅದರಲ್ಲಿ ಮಿಕ್ಸ್ ಆಗಿರುತ್ತೆ. ಸೊ ಕಲರ್ ಇರ್ಬೋದು, ಪ್ರಿಸರ್ವೇಟಿವ್ಸ್ ಇರ್ಬೋದು, ಟೇಸ್ಟಿಂಗ್ ಏಜೆಂಟ್ಸ್ಗಳಿರ್ಬೋದು, ಇದು ಯಾವುದೇ ಆದರೂ ಕೂಡ ನಿಮ್ಮ ಆರೋಗ್ಯಕ್ಕೆ ಅದು ಒಳ್ಳೆಯದಲ್ಲ. ಸೊ ಇಷ್ಟು ಗೊತ್ತಿದ್ಕೊಂಡು ಕೂಡ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ನಾವು ನಮ್ಮ ದೇಹಕ್ಕೆ ಇದನ್ನು ಹಾಕ್ತಿದ್ದೀವಿ ಅಂತಂದರೆ ನಾವು ಹೆಲ್ದಿಯಾಗಿರಬೇಕು ಅಂತ ಬಯಸೋದಕ್ಕೆ ಅನರ್ಹರು ಅಂತ ಅಲ್ವಾ? ಹೆಲ್ತ್ ಬೇಕು ಅಂತ ಕೇಳೋದಕ್ಕೇ ನಮ್ಗೆ ಅರ್ಹತೆಯೇ ಇಲ್ಲ. ಯಾಕಂದರೆ ಗೊತ್ತಿದ್ದು ಗೊತ್ತಿದ್ದು ಇಂತಹ ಇಷ್ಟೊಂದು ವಿಷಯಗಳನ್ನು ನಾವು, ಇದು ಒಂದು ಉದಾಹರಣೆ ಅಷ್ಟೇ, ಚಹಾ ಒಂದೇ ಅಂತಲ್ಲ, ಇಂಥದ್ದು ಎಷ್ಟೋ ಐಟಮ್ಸ್ಗಳ ಬಗ್ಗೆ ನಿಮಗೆ ಗೊತ್ತು, ಅದು ಕೆಟ್ಟದ್ದು ಒಳ್ಳೇದಲ್ಲ ಅಂತ ಗೊತ್ತಿದ್ದು ಅದನ್ನು ನಾವು ಸೇವನೆ ಮಾಡ್ತಾ ಇರ್ತೀವಿ. ಆ್ಯಂಡ್ ಅದಕ್ಕೆ ನಮ್ಮದೇ ಆದಂತಹ ಎಕ್ಸ್ಕ್ಯೂಸಸ್ಗಳನ್ನ ಕೊಡ್ತಾ ಇರ್ತೀವಿ. ಅದರ ಬದಲು ಅಲ್ಟರ್ನೇಟಿವ್ ಆಗಿ ಏನು ಮಾಡ್ಬೋದು? ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಇದ್ದೇ ಇರುತ್ತೆ, ತುಳಸಿಯನ್ನು ಕುದಿಸಿ ನೀವು ಕುಡಿಬೋದು. ಲೆಮನ್ ಗ್ರಾಸ್ ಅಂತ ಹೇಳಿದ್ರಿ, ಲೆಮನ್ ಗ್ರಾಸನ್ನು ಕುದಿಸಿ ಕುಡಿಬೋದು. ಧನಿಯಾ ಸೀಡ್ಸ್ ಆಲ್ಮೋಸ್ಟ್ ಎಲ್ಲರ ಮನೇಲಿರುತ್ತೆ, ಅದು ಕೂಡ ಪ್ಯೂರ್ ನಿಮಗೆ ಧನಿಯಾ ಸೀಡ್ ಒಳ್ಳೆ ಕ್ವಾಲಿಟಿದು ಸಿಗ್ತಾ ಇದೆ ಅಂತಂದರೆ ಧನಿಯಾ ಸೀಡ್ಸನ್ನು ಹುರಿದು ಪುಡಿ ಮಾಡಿ ಇಟ್ಕೊಂಡ್ರೆ ಅದನ್ನು ಕುದಿಸಿ ನೀವು ಕುಡಿಬೋದು. ಜೀರಿಗೆಯನ್ನು ಕುದಿಸಿ ಪುಡಿ ಮಾಡಿ ಕುಡಿಬೋದು. ಸೊ ಜೀರಿಗೆ, ಧನಿಯಾ, ಲೆಮನ್ ಗ್ರಾಸ್, ತುಳಸಿ, ಅದರ ಹೊರತಾಗಿ ಕೂಡ ನಿಮ್ಮಲ್ಲಿ ಇರುವಂಥ ಈಗ ಬ್ಲೂ ಟೀ ಅಂತ ಶಂಖಪುಷ್ಪದೆಲ್ಲ ಹೂಗಳಿದ್ದರೆ ನಿಮ್ಮ ಬಾಲ್ಕನಿಯಲ್ಲಿ, ನಿಮ್ಮ ಗಾರ್ಡನಲ್ಲಿ, ಅದನ್ನು ಹಾಕಿ ಕುದಿಸ್ಕೊಂಡು ಕುಡಿಬೋದು. ಇದರಲ್ಲಿ ಕೂಡ ರಿಚ್ ಆ್ಯಂಟಿ ಆಕ್ಸಿಡೆಂಟ್ಸ್ಗಳಿದ್ದಾವೆ, ಇದರಲ್ಲಿ ಕೂಡ ನಿಮ್ಮ ಮೈಂಡನ್ನು ಫ್ರೆಶ್ ಮಾಡುವಂಥ ಎಬಿಲಿಟಿಗಳಿದ್ದಾವೆ. ಸೊ ಇಂಥದ್ದೆಲ್ಲದನ್ನು ನೀವು ಚಹಾದ ಬದಲಾಗಿ ಇನ್ನು ನೆಕ್ಸ್ಟ್ ಲೆವೆಲಿಗೆ ಹೇಳಬೇಕಂತಂದರೆ ಈಗ ನಮ್ಮಲ್ಲಿ ಬಲಮೂಲದ್ದು ಹರ್ಬಲ್ ಟೀ ಅಂತ ಒಂದು ಬೇರುಗಳ ಪೌಡರ್ ಸಿಗತ್ತೆ. ಸೊ ಆ ಬೇರುಗಳನ್ನು ಆಲ್ಮೋಸ್ಟ್ ಎಲ್ಲರೂ ತೆಗೆದುಕೊಳ್ಬೋದು. ಈ ಬಲಮೂಲ ಹರ್ಬಲ್ ಟೀಗೆ ಹೇಳಿಕೊಳ್ಳುವಂಥ ತುಂಬ ದೊಡ್ಡ ಕಾಂಟ್ರಾ ಇಂಡಿಕೇಶನ್ಸ್ ಏನೂ ಇಲ್ಲ. ಮಕ್ಕಳಿಂದ ಹಿಡಿದು ಮುದುಕರ ತನಕ ಪ್ರತಿಯೊಬ್ಬರೂ ಕೂಡ ಅದನ್ನೇನಿಲ್ಲ, ಅದು ಬೇರುಗಳೇ ಇರುತ್ತೆ ಡೈರೆಕ್ಟ್. ಅದ್ರಲ್ಲಿ ಮತ್ತೆ ಏನು ನಿಮಗೆ ಆ್ಯಡೆಡ್ ಕಲರ್ ಆಗಲಿ, ಪ್ರಿಸರ್ವೇಟಿವ್ ಇನ್ನೇನೂ ಇರಲ್ಲ, ಟೇಸ್ಟಿಂಗ್ ಏಜೆಂಟ್ಸ್ಗಳು ಇರಲ್ಲ. ನೀರಿಗೆ ಅದನ್ನು ಹಾಕಿ ಚೆನ್ನಾಗಿ ಕುದಿಸಿದ್ರೆ ಅದು ಡಿಕಾಕ್ಷನ್ ಆಗುತ್ತೆ, ಆ ಕಷಾಯ ಆಗುತ್ತೆ. ಸೊ ಆ ಹರ್ಬಲ್ ಟೀಯನ್ನು, ಬಲಮೂಲ ಹರ್ಬಲ್ ಟೀಯನ್ನು ಕೂಡ ನೀವು ರೆಗ್ಯುಲರ್ ಯೂಸನ್ನು ಮಾಡ್ಬೋದು. Because ಅದು ನಿಮ್ಮ ನರ್ವಸ್ ಸಿಸ್ಟಮನ್ನು, ನಿಮ್ಮ ನರಗಳ ಒಂದು ಸಿಸ್ಟಮನ್ನು ಚೆನ್ನಾಗಿ ವರ್ಕ್ ಮಾಡೋ ಥರ, ನಾರ್ಮಲ್ ಫಿಸಿಯಾಲಜಿಕಲ್ ಫಂಕ್ಷನಿಗೆ ಅದು ಬರೋ ಥರ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಇಂಥದ್ದೆಲ್ಲ ಅಲ್ಟರ್ನೇಟಿವನ್ನು ನೀವು ನಿಮ್ಮ ಟೀ ಅಡಿಕ್ಷನಿಂದ ಹೊರ ಬರಲಿಕ್ಕೆ ಯೂಸ್ ಮಾಡ್ಬೋದು ಒಂದು. ಎರಡನೇದಾಗಿ ಹೇಳೋದಾದರೆ, ಒಬ್ಬ ಆರೋಗ್ಯವಂತ ವ್ಯಕ್ತಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಹಸಿವೆ ಆಗಲ್ಲ, ನೆನಪಲ್ಲಿ ಇಟ್ಕೊಳ್ಳಿ. ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಗೆ ಹಸಿವಾಗ್ತಿದೆ, ಚಹಾ ಬೇಕು, ಬಿಸ್ಕಿಟ್ ಬೇಕು, ಏನಾದರೂ ತಿನ್ಬೇಕಂತ ಅನಿಸ್ತಿದೆ ಅಂದರೆ ಅಲ್ಲಿಗೆ ನೀವು ಅರ್ಥ ಮಾಡ್ಕೊಳ್ಳಿ ನಿಮ್ಮಲ್ಲಿ ಅನಾರೋಗ್ಯ ಶುರುವಾಗಿದೆ ಅಂತ.
ಈ ಒಂದು ನಿಮ್ಮಲ್ಲಿ ಏನೂ ಸಿಂಪ್ಟಮ್ಸ್ ಇಲ್ಲ, ಬೇರೆ ಏನೂ ಸಿಂಪ್ಟಮ್ಸ್ ಇಲ್ಲ, ಬಟ್ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಏನಾದರೂ ತಿನ್ನಬೇಕು ಕುಡಿಬೇಕಂತ ಅನ್ನಿಸ್ತಿದ್ರೆ ಅಲ್ಲಿಂದಲೇ ನಿಮ್ಮ ಅನಾರೋಗ್ಯ ಶುರುವಾಗಿದೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ಅಡ್ಡಿಲ್ಲ. ಅಥವಾ ನಾನು ಈಗಾಗಲೇ ಹೇಳಿದ ಹಾಗೆ ನೀವು ರೂಢಿ ಮಾಡ್ಕೊಂಡಿರ್ಬೋದು. ರೂಢಿಯಿಂದ ಅಭ್ಯಾಸದಿಂದ ಬೆಳಗ್ಗೆ ಎದ್ದ ಕೂಡಲೇ ಕುಡಿಬೇಕು ಅಂತ ನಿಮ್ಗೆ ಹಂಗೆ ಅನ್ನಿಸ್ತಿರ್ಬೋದೇ ಹೊರತಾಗಿ ಆರೋಗ್ಯವಂತ ವ್ಯಕ್ತಿಯಲ್ಲಿ ನಿಮಗೆ ಬೆಳಗ್ಗೆ ಎದ್ದ ತಕ್ಷಣ ಹಸಿವೆ ಆಗಲಿಕ್ಕೆ ಸಾಧ್ಯ ಇಲ್ಲ, ಹಸಿವೆ ಆಗಲ್ಲ. ಕನಿಷ್ಠ ಒಂದಿಷ್ಟು ಮುಹೂರ್ತಗಳ ಕಾಲ, ಅಂದರೆ ಒಂದು 45 ನಿಮಿಷ 3 ತಾಸಾದರೂ ಹೋಗಬೇಕು ನೀವು ಎದ್ದ ಮೇಲೆ. ನೀವು ಬ್ರಾಹ್ಮಿ ಮುಹೂರ್ತಲ್ಲೇ ಇದ್ದರೆ ಅದರ ನಂತರ ಕನಿಷ್ಠ 3 ತಾಸಾದರೂ ನಿಮ್ಗೆ ಹಸಿವೆ ಆಗಲ್ಲ, ನೀವು ಹೆಲ್ದಿ ಇದ್ದರೆ. ನಿಮ್ಗೆ ಹಸಿವು ಆಗ್ತಿದೆ. ಯಾಕಂದರೆ ನೋಡಿ, ಆಯುರ್ವೇದದಲ್ಲಿ ದಿನಚರಿಯಲ್ಲಿ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಈವನ್ ನೀರು ಕುಡಿ ಅಂತಲೂ ಹೇಳಲಿಲ್ಲ. ಬ್ರಾಹ್ಮಿ ಮುಹೂರ್ತೆ ಉತ್ತಿಷ್ಟೇ ಸ್ವಸ್ಥೋ ರಕ್ಷಾರ್ಥಮಾಯುಷಃ ಅಂತ ಅದು ದಿನಚರ್ಯದ ಅಧ್ಯಾಯ ಶುರುವಾಗತ್ತೆ. ಶ್ಲೋಕ ಬರೋದೇ ಹೀಗೆ. ಶ್ಲೋಕ ಬಂದ ಮೇಲೆ ನೆಕ್ಸ್ಟ್ ಲೈನಲ್ಲಿ ಏನು ಹೇಳ ಅಂದರೆ ಬ್ರಾಹ್ಮಿ ಮುಹೂರ್ತೆ ಉತ್ತಿಷ್ಟೆ ಅಂತಂದರೆ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದವನಿಗೆ ಅವನು ಸ್ವಸ್ಥ, ತನ್ನ ಸ್ವಾಸ್ಥತೆಯನ್ನು ಕಾಪಾಡ್ಕೊಳ್ತಾನೆ, ತನ್ನ ಪೂರ್ತಿಯಾದ ದೇಹದ ಮನಸ್ಸಿನ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ, ನನ್ನ ಆಯಸ್ಸನ್ನು ಅವನಿಗೆ ಕಾಪಾಡ್ಕೊಳ್ಳಿಕ್ಕೆ ಇದರಿಂದ ಸಹಾಯ ಆಗುತ್ತೆ. ಸ್ವಸ್ಥೋ ರಕ್ಷಾರ್ಥಮಾಯುಷಃ, ತನ್ನ ಆಯಸ್ಸನ್ನು ರಕ್ಷಿಸಿಕೊಳ್ಳಿಕ್ಕೆ ಇದು ಸಹಾಯ ಆಗತ್ತೆ. ನಂತರ ಹೇಳೋದು ಎರಡನೇ ಲೈನು, ನಿಮಗೆ ನೀರು ಕುಡೀರಿ ಅಂತ ಹೇಳಲಿಲ್ಲ, ನಿಮ್ಗೆ ಹೇಳಿದ್ದು ಕೃತಶೌಚ ವಿಧಿಸ್ತಸ್ಯ. ಕೃತಶೌಚ ವಿಧಿ, ನೀವು ನಿಮ್ಮ ಶೌಚ ವಿಧಿಗಳನ್ನ ಮುಗಿಸ್ಬೇಕು. ಬೆಳಗ್ಗೆ ಎದ್ದೇಳಬೇಕು, ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಶೌಚ ವಿಧಿಗಳನ್ನೆಲ್ಲ ಮುಗಿಸ್ಕೊಳ್ಬೇಕು. ಅದಾದಮೇಲೆ ಹಲ್ ತಿಕ್ಕಬೇಕು ಅಂತ ಹೇಳ್ತಾನೆ. ದಿನಚರಿ ಅಧ್ಯಾಯದ ರೆಫರೆನ್ಸ್ ಹೇಳ್ತಾ ಇರೋದು ಇದು, ನಾನು ನನ್ನ ಒಪಿನಿಯನ್ ಹೇಳ್ತಿರೋದಲ್ಲ. ಎಲ್ಲೂ ಕೂಡ ಹಲ್ಲುಜ್ಬೇಡಿ, ಹಾಗೆ ನೀರು ಕುಡೀರಿ, ಒಳ್ಳೆ ಹೆಲ್ದಿ ಗಟ್ ಬ್ಯಾಕ್ಟೀರಿಯಾ ಇರುತ್ತೆ, ಹೊಟ್ಟೆಗೆ ಹೋಗುತ್ತೆ. ಹೆಲ್ದಿ ಗಟ್ ಬ್ಯಾಕ್ಟೀರಿಯಾ ಇದ್ದರೆ ಹೊಟ್ಟೆಗೆ ಹೋಗ್ಬೋದು, ಬಟ್ ನಿಮ್ಮ ಬಾಯಲ್ಲಿ ಹಲ್ಲು ಹುಳುಕಾಗಿದ್ದರೆ ಆ ಹುಳುಕಲ್ಲಿರೋ ಕ್ರಿಮಿಕೀಟಗಳನ್ನ ಏನು ಮಾಡ್ತೀರಾ? ಅದು ಹೋಗುತ್ತೆ ತಾನೇ ಹೊಟ್ಟೆಗೆ. ನಿಮ್ಮ ಓರಲ್ ಹೈಜೀನ್ ಚೆನ್ನಾಗಿದ್ದರೆ, ರಾತ್ರಿ ಮಲಗುವಾಗ ಬ್ರಷ್ ಮಾಡಿ ಮಲಗದಿದ್ದರೆ, ನಿಮ್ಮ ಇಡೀ ಒಂದು ಇದರಲ್ಲೂ ಹಲ್ಲಲ್ಲಿ ಯಾವ ಹಲ್ಲಲ್ಲೂ ಹುಳುಕೆ ಇಲ್ಲ, ಬಾಯಲ್ಲಿ ಹುಣ್ಣುಗಳಿಲ್ಲ ಅಂತಂದರೆ maybe to some extent I can say okay. But ಬಾಯಲ್ಲಿ ಆಲ್ರೆಡಿ ತುಂಬ ಹುಳುಕುಗಳಿದ್ದಾವೆ, ಹಲ್ಲುಗಳಲ್ಲಿ, ಬಾಯಲ್ಲಿ ಹುಣ್ಣುಗಳು ಆಗಿದೆ, ಓರಲ್ ಹೈಜೀನ್ ಅಂದು ಚೆನ್ನಾಗಿಲ್ಲ, ರಾತ್ರಿ ಮಲಗುವಾಗಲೂ ನಾನು ಹಲ್ಲುಜ್ಜಿ ಮಲಗೋದಿಲ್ಲ, ಇಂಥವರು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನೀವು ನೀರು ಕುಡಿದ್ರೆ ಎಲ್ಲ ಆಸ್ಪತ್ರೆಗಳು, ಅದಕ್ಕೆ ಹೇಳ್ತಿರೋದು ಇಷ್ಟು ಆಸ್ಪತ್ರೆಗಳಿದ್ದೇವೆ, ಇಷ್ಟು ಡಾಕ್ಟರ್ಸ್ಗಳಿದ್ದೇವೆ, ಆದರೂ ಪೇಷಂಟ್ಸ್ಗಳ ಸಂಖ್ಯೆ ದಿನದಿಂದ ದಿನ ಹೆಚ್ಚಾಗ್ತಿದೆ, ಕಡಿಮೆ ಯಾಕಾಗ್ತಿಲ್ಲ ಅಂದರೆ ನೀವು ಮಾಡುವಂತಹ ಇಂತಹ ವಂಡರ್ಫುಲ್ ಮಿಸ್ಟೇಕ್ಗಳಿಂದ, ನೀವು ಮಾಡುವ ಇಂಥ ಚಿಕ್ಕ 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 ಮಿಸ್ಟೇಕ್ಗಳೇ ನಿಮ್ಮನ್ನು ರೋಗಿಗಳನ್ನಾಗಿ ಮಾಡ್ತಿದೆ. ಆ್ಯಂಡ್ ಆ ರೋಗಗಳಿಂದಾಗಿ ಆಸ್ಪತ್ರೆಗಳಿಷ್ಟಿದ್ರೂ ಕೂಡ ರೋಗಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇಲ್ಲ, ರೋಗಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚೇ ಆಗ್ತಾ ಇದೆ. ಸೊ ದಿನಚರಿ ಅಧ್ಯಾಯದ ಶ್ಲೋಕ ವಿತ್ ರೆಫರೆನ್ಸ್ ನಾನು ಹೇಳ್ತಾ ಇರೋದು. ಹಲ್ಲುಜ್ಜಕ್ಕೆ ಹೇಳುತ್ತೆ, ಆಮೇಲೆ ನಾಲ್ಗೆ ಉಜ್ಜು ಅಂತ ಹೇಳುತ್ತೆ. ಬರೀ ಹಲ್ಲಷ್ಟೇ ಅಲ್ಲ, ನಾಲ್ಗೆ ಸಹಿತ ಉಜ್ಜಿ ಕ್ಲೀನ್ ಮಾಡಿದ ಹೊರತು ಏನನ್ನೂ ತಗೋದ್ಕೋ ಅಂತ ದಿನಚರಿ ಅಧ್ಯಾಯದಲ್ಲಿ ಹೇಳಲಿಲ್ಲ. ಅದ್ರ ನಂತರ ಬರುವಂಥದ್ದು ಅಭ್ಯಂಗ ಮಾಡ್ಕೋ, ವ್ಯಾಯಾಮ ಮಾಡು, ಆಮೇಲೆ ತಿಂಡಿ ಗಿಂಡಿ ಅಲ್ಲ.
ಅಭ್ಯಂಗ ಮಾಡಬೇಕು, ವ್ಯಾಯಾಮ ಮಾಡಬೇಕು, ನಸ್ಯ ಹಾಕ್ಕೊಳ್ಬೇಕು, ಅಜ್ಜನ ಹಚ್ಕೊ, ಎಷ್ಟಿದೆ ಸ್ನಾನ ಮಾಡಬೇಕು. ಇದೆಲ್ಲ ನಿಮಗೆ ದಿನಚರಿಯಲ್ಲಿ ಹೇಳಿದ್ದು. ದಿನಚರ್ಯ ಪ್ರತಿಯೊಬ್ಬರು ಪ್ರತಿನಿತ್ಯ ಮಾಡಬೇಕಾಗಿರೋದು. ಇಷ್ಟೆಲ್ಲ ಮಾಡಿ ಮುಗಿದ ಮೇಲೆ ಆಹಾರದ ಬಗ್ಗೆ ಬಂದಿರೋದು. ಎಲ್ಲಿ ಕೂಡ ಎದ್ಕೋ, ಎದ್ದ ತಕ್ಷಣ ಬೆಡ್ ಟೀ ಕುಡಿ, ಎದ್ದ ತಕ್ಷಣ ಕಷಾಯ ಕುಡಿ, ಎದ್ದ ತಕ್ಷಣ ಇನ್ನೊಂದು ಕುಡಿ, ಏನೂ ಹೇಳಲಿಲ್ಲ. ಅಲ್ಲಿ ಹೆಲ್ದಿ ಅಥವಾ ಅನ್ಹೆಲ್ದಿ ಪ್ರಶ್ನೆನೇ ಇಲ್ಲ. ಏನನ್ನೂ ಕುಡಿಯುವ ಅಗತ್ಯ ಇಲ್ಲ, ಅನಗತ್ಯವಾಗಿ ನೀವು ರೂಢಿ ಮಾಡ್ಕೊಂಡಿರೋದದು. ಹಾಗಾಗೂ ಅಷ್ಟು ಬೇಕು ಅಂತಂದರೆ ದಯವಿಟ್ಟು ಹಲ್ಲೆಲ್ಲ ಉಜ್ಕೊಂಡು ನಾಲ್ಗೆಲ್ಲ ಕ್ಲೀನ್ ಮಾಡಿಕೊಂಡು ಅದರ ನಂತರದಲ್ಲಿ ಈ ಥರ ಹರ್ಬಲ್, ಈಗ ಬಲಮೂಲ ಹರ್ಬಲ್ ಟೀ ಇರ್ಬೋದು, ಇಲ್ಲಿ ನಮ್ಮಲ್ಲಿ ಸಿಗತ್ತೆ. ಅಥವಾ ನಿಮ್ಮ ಮನೆಯಲ್ಲೇ ಇರುವಂಥ ತುಳಸಿ ಎಲೆ, ಶಂಖಪುಷ್ಪ ಹೂವು ಏನು ನಿಮಗೆ ನ್ಯಾಚುರಲಾಗಿ ನಿಮ್ಮ ಸುತ್ತಮುತ್ತ ಸಿಗತ್ತೆ ಅದನ್ನೇ ತಿನ್ನಿ ಹೊರತಾಗಿ ಈ ರೀತಿಯಾಗಿ ಚಹಾ, ಕಾಫಿ ವಿಧ ವಿಧವಾದ ಇದಕ್ಕೆ ಎಡಿಕ್ಟ್ ಆಗಬೇಡಿ. ಹಾಗೆ ಅಂತ ಟೀನೇ ಕುಡಿಬೇಡಿ ಅಂತ ನಾನು ಹೇಳ್ತಿದ್ದೀನ? ಖಂಡಿತ ಹೇಳ್ತಾ ಇಲ್ಲ. ಬಟ್ ಆ ಟೀಗೆ ನೀವು ಎಡಿಕ್ಟ್ ಆಗಬಾರ್ದು ಅಂತ. ಈಗ ಎಲ್ಲೋ ಒನ್ಸ್ ಇನ್ ಅ ವೈಲ್ ನಿಮಗೆ ಕುಡಿಬೇಕು ಅಂತ ಅನ್ನಿಸ್ತಪ್ಪ, ಕುಡೀರಿ, ಖಂಡಿತ ಕುಡೀರಿ. Because ಈಗ ನಾವಿರುವಂಥ ಎನ್ವಿರಾನ್ಮೆಂಟಲ್ಲಿ ಎಲ್ಲದನ್ನು ಬಿಟ್ಟು ಇರೋಕ್ಕಾಗಲ್ಲ. ಬಟ್ ಆ ಟೀ ಕುಡಿದಿದ್ರೆ ಆಗಲ್ಲ, ತಲೆನೋವು ಬರುತ್ತೆ, ಟೀ ಕುಡಿದಿದ್ರೆ ಆಗಲ್ಲ, ತಲೆ ಓಡಲ್ಲ, ಟೀ ಕುಡಿದಿದ್ರೆ ಏನೋ ಆಗ್ಬಿಡತ್ತೆ ಅಂದಿಲ್ಲ, ಅದರ ವಿರುದ್ಧ ನಾನು ಮಾತಾಡ್ತಿರೋದು. ನಿಮಗಿಷ್ಟಪಟ್ಟು ಯಾವಾಗಲೂ ಒಂದಿನ ಕುಡಿಬೇಕು ಅಂತಂದಾಗ ನಂಗೇನು ಕುಡಿದಿದ್ರೆ ಏನೂ ಆಗಲ್ಲ, ಆದರೂ ಇವತ್ತೊಂದಿನ ಕುಡಿತೀನಿ ಅಂತ ಕುಡಿದ್ರೆ ಏನೂ ಸಮಸ್ಯೆ ಇಲ್ಲ. ಬಟ್ ಆ ಕುಡಿದಿದ್ರೆ ಆಗಲ್ಲ, ಇಷ್ಟಾದರೂ ಬೇಕು ಪ್ಲೀಸ್ ಕೊಟ್ಬಿಡಿ ಅಂತ ಹೇಳ್ತೀರಲ್ಲ, ಅದರ ಅರ್ಥ ನೀವು ಅದಕ್ಕೆ ಎಡಿಕ್ಟ್ ಆಗಿದ್ದೀರಾ ಅಂತ. ಆ್ಯಂಡ್ ಅದು ನಿಮ್ಮ ಗಟ್ ಹೆಲ್ತಿಗೆ ಕೂಡ ಒಳ್ಳೇದಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಅದೇ ಎನ್ನಲ್ಲ, ಇಷ್ಟು ಪ್ರಿಸರ್ವೇಟಿವ್ಸ್ ಇಂಥದ್ದೆಲ್ಲ ಇರೋದು, ಕಲರ್ ಇರೋವಂಥದ್ದು, ಇದನ್ನು ನಿಮ್ಮ ಹೊಟ್ಟೆಗೆ ನೀವು ಹಾಕೋತಾ ಇದ್ದೀರಾ ಅಂತಂದರೆ ಅದರಿಂದಾಗಿ ನಿಮ್ಮ ಗಟ್ ಹೆಲ್ತ್ ಇನ್ನೂ ಹಾಳಾಗತ್ತೆ. ಗಟ್ ಹೆಲ್ತ್ ಹಾಳಾಯಿತು ಅಂದರೆ ಆಮ ಆಗತ್ತೆ. ಆಮ ಆಯಿತು ಅಂತಂದರೆ ಎಲ್ಲ ರೋಗಗಳಿಗೂ ಅದು ಕಾರಣ ಆಗಿರ್ಬೋದು. ತಲೆಯಿಂದ ಹಿಡಿದು ಕಾಲ್ವರೆಗೆ ಎಂಥ ರೋಗ ಬೇಕಾದರೂ ಬರ್ಬೋದು. ಹಾಗಾಗಿ ಟೀ ಕುಡಿಯೋರಿಗೆಲ್ಲ ನನ್ನ ವಿನಂತಿ, ದಯವಿಟ್ಟು ಟೀ ಕುಡಿಬೇಡಿ. ಅಷ್ಟಾಗಿಯೂ ಕುಡಿಬೇಕಂತಂದರೆ ಊಟ ತಿಂಡಿ ಎಲ್ಲ ಆಗಿ ಒಂದು 2-3 ತಾಸಿನ ನಂತರ, ಅಂದರೆ ನಿಮ್ಮ ಫುಡ್ಡಿನ ಅಬ್ಸಾರ್ಪ್ಷನ್ನಿಗೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಕುಡೀರಿ. ಅದು ಒಂದೊಂದು ಸತಿ ಕುಡೀರಿ, ಡೈಲಿ ಕುಡಿಯುವಂಥ ಹ್ಯಾಬಿಟನ್ನು ದಯವಿಟ್ಟು ಇಟ್ಕೊಳ್ಬೇಡಿ. ಇಂಥದ್ದೆಲ್ಲ ಚಿಕ್ಕ ಚಿಕ್ಕ ಹ್ಯಾಬಿಟ್ಸ್ಗಳಿಂದನೇ ನಮ್ಮಲ್ಲಿ ರೋಗಗಳು ಬರ್ತಾ ಇರೋದು. ಆ್ಯಂಡ್ ಇದರಲ್ಲಿ ಇರ್ತಾರೆ ಕಮೆಂಟ್ ಮಾಡೋರು, ನಮ್ಮ ಅಜ್ಜಿ ಕುಡಿತಿದ್ರು, ಅವ್ರ ಅಜ್ಜಿ. ಹೌದು, ನಿಮ್ಮ ಅಜ್ಜಿ ಕುಡಿತಿದ್ರು ಅಂತ ನೀವು ಕುಡಿಯೋದಾದರೆ ನಿಮ್ಮ ಅಜ್ಜಿ ಹೆಂಗೆ ಬದುಕ್ತಿದ್ರು ಹಂಗೆ ಬದುಕಕ್ಕೆ ಕಲೀರಿ ಫಸ್ಟು. ಅಜ್ಜಿ ಎಷ್ಟು ಕೆಲಸ ಮಾಡ್ತಿದ್ರು ಅಷ್ಟು ಕೆಲಸ ಮಾಡೋದು ಕಲೀರಿ. ಅಜ್ಜಿ ಎಷ್ಟು ವಿಧ ವಿಧವಾದ ವೈವಿಧ್ಯಮಯ ಊಟ ಮಾಡ್ತಿದ್ರು ಯಾವ್ಯಾವಾಗ, ಅಷ್ಟನ್ನೇ ನೀವು ತಿನ್ನಬೇಕು. ದಿನ ಅವರು ಗಂಜಿ ನೀರು ಕುಡ್ಕೊಂಡಿದ್ದವರಾದರೆ ನೀವು ಅಷ್ಟನ್ನೇ ತಿಂದಿಟ್ಕೊಂಡು ಮೇ ಬಿ ಅಜ್ಜಿ ಕುಡ್ದಷ್ಟೇ ಚಾನು ಕುಡಿದ್ರೆ ಏನಾಗಲಿಕ್ಕಿಲ್ಲ. ನೀವು ದಿನ ಬೆಳಗಾದರೆ ಹಬ್ಬದ ವೈವಿಧ್ಯಮಯ ಊಟದ ಥರ ಬೆಳಗ್ಗೆ ತಿಂಡಿ ಒಂದಿಷ್ಟು ಆಪ್ಷನ್, ಮಧ್ಯಾಹ್ನ ಇದಿಷ್ಟು ಆಪ್ಷನ್, ಅದರಲ್ಲೆಲ್ಲ ನಿಮ್ಗೆ ಅಜ್ಜಿ ನೆನಪಾಗಲ್ಲ. ಚಹಾ ಕುಡಿಬೇಡಿ ಅಂತ ಹೇಳಿದ ತಕ್ಷಣ ಏನೇನೋ ಹೇಳ್ತಾರಪ್ಪ ಇವರು, ನಮ್ಮ ಅಜ್ಜಿನೂ ಕುಡಿತಿದ್ರು, 90 ವರ್ಷ ಆದರೂ ಗಟ್ಟಿ ಇದ್ರು. ಯಾಕೆ ಗಟ್ಟಿ ಇದ್ರು? ಅವರು ಬದುಕಿದ ರೀತಿ ಹಾಗಿತ್ತು. ಚಹಾ ಒಂದು ಮಿಸ್ಟೇಕ್ ಅನ್ನೋದು ಬಿಟ್ಟರೆ ಬಾಕಿ ಎಲ್ಲ ಸರಿಯಾಗಿತ್ತು. ನಮ್ದು ಇವಾಗ ಏನಾಗಿದೆ, ಮಿಸ್ಟೇಕ್ಗಳಿಂದನೇ ನಮ್ಮ ಜೀವನ ತುಂಬಿಕೊಂಡಿದೆ. ಅದರ ಮಧ್ಯದಲ್ಲಿ ನಾವು ಆರೋಗ್ಯ ಹುಡುಕ್ತಿದ್ದೀವಿ ಅಲ್ವಾ? ಹಾಗಾಗಿ ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ಅನ್ನೋಕ್ಕಿಂತ ನೀವು ಸ್ವಲ್ಪ ಲಾಜಿಕಲಿ ನಿಮ್ಮ ಬ್ರೈನನ್ನು ಉಪಯೋಗಿಸಿ ಯೋಚನೆ ಮಾಡಿ ನೋಡಿ, ಇದು ಹೆಂಗೆ ನಿಮ್ಗೆ ಒಳ್ಳೇದಾಗಲಿಕ್ಕೆ ಸಾಧ್ಯ ಅಂತ. ಹಾಗಾಗಿ ಅದನ್ನ ಎಷ್ಟು ಅವಾಯ್ಡ್ ಮಾಡ್ತೀರಾ ಅಷ್ಟು ಬೆಸ್ಟ್.
ಇದು ಶುಂಠಿ ಕಷಾಯ.